ನಮಸ್ತೆ. ಮಳೆಗಾಲದಲ್ಲಿ ಗಿಡಗಳ ಬೆಳವಣಿಗೆ ಸರಿಯಾಗಿ ಆಗ್ತಾ ಇಲ್ಲ, ಹೂ ಬರ್ತಾ ಇಲ್ಲ, ಎಲೆ ಎಲ್ಲ ಉದುರ್ತಾ ಇದೆ, ಹಾಗೆಯೇ ಮೊಗ್ಗು ಉದುರ್ತಾ ಇದೆ. ಎಲ್ಲ ಪ್ರಾಬ್ಲಮಿಗೂ ಒಂದೇ ಸೊಲ್ಯೂಷನ್ನು ಇಲ್ಲಿ ನಾ ಹಾಕುವಂಥ liquid ಗೊಬ್ಬರ. ಮಳೆಗಾಲದಲ್ಲೂ liquid ಗೊಬ್ಬರವನ್ನು ನಾವು ಯಾವಾಗ ಹಾಕ್ಬೋದು ಅಂತಲೂ ತಿಳಿಸ್ತೀನಿ. ಇನ್ನು ಮಳೆ ಸ್ವಲ್ಪ ಕಡಿಮೆ ಆಗ್ತಾ ಇದ್ದ ಹಾಗೆ ಮಳೆ ತಾಗದೋ ಜಾಗದಲ್ಲಿರುವಂಥ ಗಿಡಗಳು ತುಂಬ ಡ್ರೈ ಆಗುತ್ತೆ. ನಾವು ಕೇರಾಗಿ ನೋಡ್ತಾ ಇರಬೇಕು. ಕೆಲವೊಂದೊಂದು ಸಲ ನೀರಿಲ್ಲದೆ ಒಣಗೋಗುತ್ತೆ. ಅಂದರೆ ಮಳೆ ತುಂಬ ಇದ್ದಾಗ ನಾವು ಮಳೆ ಬೀಳ್ತಾ ಇದೆ ಅಂತ ನಾವು ನೀರು ಹಾಕಲ್ಲ, ಆಗ ಗಿಡಗಳು ಒಣಗುತ್ತೆ. ಗಿಡ ಗ್ರೋತ್ ಆದ ಹಾಗೆ ಗಿಡಗಳಿಗೆ ನೀರಿನ ಅಂಶ ಜಾಸ್ತಿ ಬೇಕಾಗತ್ತೆ. ಮಳೆ ಬೀಳ್ತಾ ಇದೆ, ತೇವಾಂಶ ಸಾಕಾಗತ್ತೆ, ಹೆಚ್ಚು ನೀರು ಹಾಕಿದರೆ ಗಿಡ ಹಾಳಾಗತ್ತೆ ಅಂತ ನಮಗನ್ಸುತ್ತೆ. ಆಗ ನಾವು ಸ್ವಲ್ಪ ನೋಡಿ, ಗಿಡದ ಬುಡವನ್ನು ನೋಡಿ ನಾವು ತೇವಾಂಶ ಇದೆಯೋ ಇಲ್ಲ ಅಂತ ಚೆಕ್ ಮಾಡ್ತಾ ಇರಬೇಕು. ಮೊಗ್ಗು ಬಿಡುವ ಹಂತದಲ್ಲಿ ನಾವು ನೀರನ್ನು ಕಡಿಮೆ ಹಾಕಿದಾಗ ಅಥವಾ ಪೋಷಕಾಂಶಗಳ ಕೊರತೆ ಇದ್ದಾಗ ಮೊಗ್ಗು ಸರಿಯಾಗಿ ಬಿಡಲ್ಲ, ಗಿಡಗಳ ಗ್ರೋತು ಕಡಿಮೆ ಆಗುತ್ತೆ. 15 ದಿನಕ್ಕೊಮ್ಮೆ ಆದರೂ ನಾವು ಒಳ್ಳೊಳ್ಳೆಯ ಪೋಷಕಾಂಶಗಳ liquid ಗೊಬ್ಬರ ಅಥವಾ ಗೊಬ್ಬರವನ್ನು ಹಾಕ್ತಾನೆ ಇರಬೇಕು. ಇಲ್ಲ ಅಂದರೆ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಈ ಟೈಮಲ್ಲಿ ನೀರು ಸೋನೆ ಗಿಡ ಮತ್ತು ಸೇವಂತಿಗೆ ಗಿಡಕ್ಕೆ ತುಂಬ ಹುಳುಗಳ ಬಾಧೆ ಇರುತ್ತೆ. ಆಗ ನಾವು ಅದನ್ನು ನೋಡ್ತಾ ಇರಬೇಕು. ಹಾಗೆಯೇ ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಒಂದು ಸೇವಂತಿಗೆ ಗಿಡಕ್ಕೆಲ್ಲ ಹಾಕುವಂಥ ಔಷಧವನ್ನು ಸ್ಪ್ರೇ ಮಾಡೋದನ್ನು ಹೇಳಿದ್ದೆ. ಅದನ್ನು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಆ ಔಷಧವನ್ನು ಹಾಕೋದ್ರಿಂದ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇಲ್ಲಿ ನಾನು ಬೀನ್ಸನ್ನು ಈ ರೀತಿ ಕವರಲ್ಲಿ ಹಾಕಿದ್ದೀನಿ. ಕಳೆದ ವರ್ಷದ ಸೇವಂತಿಗೆ ಗಿಡದ ಕವರಲ್ಲಿ ನಾನು ಈಗ ಈ ರೀತಿ ತರಕಾರಿಯನ್ನು ಹಾಕಿದ್ದೀನಿ. ಅದರಲ್ಲಿ ತುಂಬ ಪೋಷಕಾಂಶ ಇರೋದಕ್ಕಾಗಿ ಗಿಡಗಳು ಚೆನ್ನಾಗಿ ಬರುತ್ತೆ. ಇವೆಲ್ಲಕ್ಕೂ ನಾನು ಇದೇ liquid ಗೊಬ್ಬರವನ್ನು ಹಾಕ್ತೀನಿ. ಈ liquid ಗೊಬ್ಬರವನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ನೋಡೋಣ. ಇಲ್ಲಿ ನಾನು 100 ಗ್ರಾಮಷ್ಟು ಸಾಸಿವೆ, 100 ಗ್ರಾಮಷ್ಟು ಶೇಂಗಾವನ್ನು ಹಾಕಿದ್ದೀನಿ. ಇದನ್ನು 1 ಡೇ ಅಷ್ಟು ನಾನು ಫುಲ್ ನೆನೆಸಿ ಈ ರೀತಿ ಮಿಕ್ಸಿ ಜಾರಲ್ಲಿ ನಾನು ಬೀಸ್ತಾ ಇದ್ದೀನಿ. ಬೀಸುವಾಗ ಈ ರೀತಿ ಕಟ್ ಮಾಡಿದಂಥ ಲಿಂಬು ಪೀಸಸನ್ನು ಹಾಕ್ತೀನಿ, ಅಂದರೆ ವೇಸ್ಟ್ ಇದು. ಇವೆಲ್ಲವನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ತೀನಿ. ನೈಸ್ ಪೇಸ್ಟ್ ಮಾಡಬೇಕು ಇದನ್ನು. ನೈಸ್ ಪೇಸ್ಟ್ ಆಗಿದೆ. ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿ ಒನ್ ಡೇ ಈ ರೀತಿಯಾಗಿ ಕ್ಲೋಸ್ ಮಾಡಿ ಇಡ್ತೀನಿ. ನಂತರ ಮತ್ತೆ ಅದನ್ನು ಓಪನ್ ಮಾಡಿ ಈ ರೀತಿಯಾಗಿ ಪೂರ್ತಿಯಾಗಿ ಮಿಕ್ಸ್ ಮಾಡಬೇಕು. ಪೂರ್ತಿಯಾಗಿ ಮಿಕ್ಸ್ ಮಾಡಿದ ನಂತರ ಇಲ್ಲಿ ನಾನು ಒಂದು 50 ಗ್ರಾಮಷ್ಟು ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಸ್ಕಿಪ್ ಆಗಿದೆ ಇದು.
ನೀವು ಬೆಲ್ಲ ಇದ್ದರೆ ಹಾಕಿ, ಇಲ್ಲ ಅಂದರೆ ಹೀಗೇ ಮಾಡ್ಬೋದು. ಕೆಮಿಕಲ್ ಹಾಕದೆ ನಾವು ಮನೆಯಲ್ಲೇ ಏನಾದರೂ ಈ ರೀತಿ liquid ತಯಾರಿಸ್ತೀವಿ ಅಂದಾಗ ಹೀಗೆ ಮಾಡೋದ್ರಿಂದ ಪೋಷಕಾಂಶಗಳು ತುಂಬ ಇರುತ್ತೆ. ಇಂತಹ liquid ಹಾಕೋದ್ರಿಂದ ಓವರಾಲ್ ಗಿಡಗಳ ಗ್ರೋತಿಗೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಡೇ ನಾನು ಒಂದು ಬಾಕ್ಸಿಗೆ ಹಾಕಿಡ್ತೀನಿ. ಬಾಕ್ಸಿಗೆ ಶಿಫ್ಟ್ ಮಾಡಿದ್ದೀನಿ. ಹಾಕಿ ಒಂದು 5 ದಿನ ಅಥವಾ 6 ದಿನ ಹಾಗೆ ನಾವು ಕ್ಲೋಸ್ ಮಾಡಿ ಇಡಬೇಕು. ನಂತರ ನಾವು ಅದನ್ನು liquid ತಯಾರಿಸಬೇಕು. 6 ದಿನ ಆಗಿದೆ. 6 ದಿನ ನಂತರ ನಾನು liquid ತಯಾರಿಸ್ತೀನಿ. ಇದು 6 ದಿನ ಅಂದರೆ 6 ದಿನಕ್ಕೆ ಹಾಕಬೇಕಂತ ಏನಿಲ್ಲ, ನಮಗೆ ಯಾವಾಗ ಟೈಮ್ ಇರುತ್ತೋ ಆವಾಗ ಹಾಕ್ಬೋದು. ಒಂದೆರಡು ದಿನ ಹೆಚ್ಚು ಕಡಿಮೆ ಆದರೂ ಏನೂ ಆಗಲ್ಲ. ಅದು ಸ್ವಲ್ಪ ಹುಳಿ ಬಂದಾಗೆ ಚೆನ್ನಾಗಾಗತ್ತೆ. ಗಿಡಗಳ ಗ್ರೋತಿಗೆ ಕ್ಯಾಲ್ಸಿಯಂ ಅವಶ್ಯ ಇರುತ್ತೆ. ಆದ್ದರಿಂದ ನಾನಿಲ್ಲಿ ಹುಳಿ ಮಜ್ಜಿಗೆಯನ್ನು ತೊಗೊಂಡಿದ್ದೀನಿ. 1 ಲೀಟ್ರಷ್ಟು ಹುಳಿ ಮಜ್ಜಿಗೆಯನ್ನು ತೊಗೊಂಡಿದ್ದೀನಿ. 20 ಲೀಟ್ರ್ ಬಕೆಟಿಗೆ 1 ಲೀಟ್ರ್ ಮಜ್ಜಿಗೆ, 1 ಲೀಟ್ರ್ liquid ಹಾಕ್ತೀನಿ. ಹಾಗೆಯೇ ಇದು ಮಳೆಯ ನೀರು. ಮಳೆಯ ನೀರನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ಆಗತ್ತೆ ಗಿಡಕ್ಕೆ. ಅದರಿಂದ ಈ ರೀತಿಯಾಗಿ ಬಂದಂಥ ನೀರನ್ನು ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ನೀರನ್ನೇ ಪ್ರತಿನಿತ್ಯ ನಾನು ಗಿಡಕ್ಕೆ ಹಾಕ್ತೀನಿ. ನಂತರ ನಾನಿಲ್ಲಿ ಒಂದು 25 ಗ್ರಾಮಷ್ಟು ಸುಣ್ಣವನ್ನು ಹಾಕ್ತೀನಿ. ಇಂತಹ liquid ಹಾಕಿದಾಗ ಅಂದರೆ ಇರುವೆಗಳು ಮತ್ತು ಏನಾದರೂ ಹುಳುಗಳೆಲ್ಲ ಕಾಟ ಇರುತ್ತೆ ಕೆಲವೊಂದೊಂದು, ಆಗ ಇಂತಹ ಸುಣ್ಣವನ್ನು ಹಾಕೋದ್ರಿಂದ ಅದೆಲ್ಲ ಅವಾಯ್ಡ್ ಆಗುತ್ತೆ ಅಂತ ನಾನು ಸುಣ್ಣವನ್ನು ಹಾಕ್ತೀನಿ. ಚೆನ್ನಾಗಾಗತ್ತೆ ಗಿಡ. ಸುಣ್ಣವನ್ನು ಹಾಕೋದ್ರಿಂದ ಗಿಡಗಳು ಕೊಳೆಯಲ್ಲ ಮಳೆಗಾಲದಲ್ಲೆಲ್ಲ, ತುಂಬ ಚೆನ್ನಾಗಿರುತ್ತೆ. ಫುಲ್ ಒಂದು ಬಕೆಟ್ ನೀರು ಹಾಕಿ ನಾವು ಸರಿಯಾಗಿ ಮಿಕ್ಸ್ ಮಾಡಬೇಕು. ಪ್ರತಿ ಸಲ ಹಾಕುವಾಗಲೂ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಕ್ತಾ ಇರಬೇಕು. ಯಾಕೆಂದರೆ ತಳದಲ್ಲಿ ಬೇಗ ದಪ್ಪವಾಗಿ ನಿಂತು ಬಿಡುತ್ತೆ. ಅದಕ್ಕಾಗಿ ನಾವು ಈ ರೀತಿ ಮಿಕ್ಸ್ ಮಾಡಬೇಕು. ನಾನು ಪ್ರತಿ ಒಂದು ಗಿಡಕ್ಕೂ ಹಾಕ್ತೀನಿ. ಪದೇ ಪದೇ ನಾವು ರಾಸಾಯನಿಕ ಗೊಬ್ಬರವನ್ನು ಹಾಕಬಾರ್ದು. ಮನೆಯಲ್ಲೇ ಇರುವಂಥ ವಸ್ತುವನ್ನು ಬಳಸಿ ಗಿಡಗಳಿಗೆ ಬೇಕಾಗುವಂಥ ಒಳ್ಳೊಳ್ಳೆ ನ್ಯೂಟ್ರಿಷನ್ಸ್ ಇರುವಂಥ ಈ ರೀತಿ ಗೊಬ್ಬರವನ್ನು ಹಾಕಬೇಕು. ಎಷ್ಟು ಗಿಡ ಇದೆ ಅಂತ ನೋಡಿಕೊಂಡು ನಾವು ಇಂಥ liquid ತಯಾರಿಸಬೇಕು. ಒಂದು ಸಲ liquid ತಯಾರಿಸಿದ ನಂತರ ಅದನ್ನು ಹಾಗೆ ಸ್ಟೋರ್ ಮಾಡಿ ಇಡಬಾರ್ದು. ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೋಬೇಕು. ಇದನ್ನು ನಾವು ಪೌಡ್ರ್ ರೂಪದಲ್ಲಿ ಹಾಕ್ಬೋದು, ಆದರೆ ಪೌಡ್ರ್ ಹಾಕೋದ್ರಕ್ಕಿಂತನೂ ಈ ರೀತಿ liquid ಮಾಡೋದೇ ಬೆಸ್ಟ್ ಅಂತ ನನ್ನ ಅನಿಸಿಕೆ. ಯಾವೆಲ್ಲ ಗಿಡಗಳಿದೆಯೋ ಎಲ್ಲ ಗಿಡಕ್ಕೂ ಹಾಕ್ಬೋದು ಇದನ್ನು, ತುಂಬ ಚೆನ್ನಾಗಾಗತ್ತೆ. ಟ್ರೈ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನು ನಿಮಗೆ ಮೊದಲು ತಲುಪತ್ತೆ.
ನಾನು ತುಂಬ ಗಾರ್ಡನಿಂಗ್ ವಿಡಿಯೋಸನ್ನು ಮಾಡಿದ್ದೀನಿ. ನನಗೆ ಗೊತ್ತಿರುವಂಥದ್ದನ್ನೆಲ್ಲ ನಾನು ಕೆಲವು ಟಿಪ್ಸನ್ನು ಹೇಳಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಆಮೇಲೆ ಕೆಲವು ಅಡುಗೆ ರೆಸಿಪಿಯನ್ನು ಹಾಕಿದ್ದೀನಿ. ಕಾಲದಲ್ಲಿ ಇಂತಹ liquid ನ್ನು ಹಾಕುವಾಗ ಮಳೆ ಬಂದಿರಬಾರ್ದು, ಅಂದರೆ ಸ್ವಲ್ಪ ಡ್ರೈ ಆಗಿರಬೇಕು. ಹಾಗೆ ಮಳೆ ನೀರು ತಾಗದೋದಂಥ ಗಿಡಕ್ಕೆ ನೀರು ಹಾಕುವ ಮೊದಲೇ ಇದೇ liquid ನ್ನು ನಾವು ಹಾಕ್ಬೋದು, ಚೆನ್ನಾಗಾಗತ್ತೆ. ಗಾರ್ಡನ್ ಮಾಡಲಿಕ್ಕೆ ಜಾಗ ಇಲ್ಲ, ಕಷ್ಟ ಅನ್ನೋರು, ಗಾರ್ಡನ್ ಇಷ್ಟಪಡೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ಯಾರಿಗೆ ಗಾರ್ಡನ್ ಇಷ್ಟನೋ ಅವರಿಗೆಲ್ಲ ಶೇರ್ ಮಾಡಿ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಈವರೆಗೆ ಪೂರ್ತಿಯಾಗಿ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು.